ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ಪ್ರಾಸಿಕ್ಯೂಷನ್ ಭವಿಷ್ಯ. ಬೆಳಗ್ಗೆ ಚಾಮುಂಡಿ ದೇವಿ ದರ್ಶನ ಪಡೆಯಲಿರೋ ಟಗರು. ಮಧ್ಯಾಹ್ನದ ತೀರ್ಪಿನತ್ತ ಎಲ್ಲರ ಚಿತ್ತ. ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆ. ಕಾಕಿ ಕೈ ಸೇರಿದ 90% ಎಫ್ಎಸ್ಎಲ್ ರಿಪೋರ್ಟ್. ಇತ್ತ ಜಾಮೀನಿಗೆ ಅರ್ಜಿ ಸಲ್ಲಿಸೋಕೆ ದಾಸನ ತಯಾರಿ. ಬೈಕ್ಗೆ ಡಿಕ್ಕಿ ಹೊಡೆದು ಸವಾರನ ಮೇಲೆ ಹರಿದ ಲಾರಿ, ಇಬ್ಬರು ಸ್ಥಳದಲ್ಲೇ ದುರ್ಮರಣ, ಓರ್ವನಿಗೆ ಗಂಭೀರ ಗಾಯ. ಕೊಪ್ಪಳದ ಕಡೆಕೊಪ್ಪ ಕ್ರಾಸ್ ಬಳಿ ಘಟನೆ. ರೈಲು ಪ್ರಯಾಣಿಕರಿಗೆ ಬಿಇಎಂಎಲ್ ಗುಡ್ ನ್ಯೂಸ್. ವರ್ಷಾಂತ್ಯಕ್ಕೆ ವಂದೇ ಭಾರತ್ ಸ್ಲೀಪರ್ ರೈಲು ಸಂಚಾರ ಫಿಕ್ಸ್. ಇಂದು ಟ್ರಯಲ್ ರನ್ ನಡೆಸಲಿರುವ ನ್ಯೂ ಟ್ರೈನ್. ಆಂಧ್ರ ತೆಲಂಗಾಣದಲ್ಲಿ ಭೀಕರ ಮಳೆ, ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಚಂದ್ರಬಾಬು ನಾಯ್ಡು ಭೇಟಿ. ಆಹಾರ ಮತ್ತು ಅಗತ್ಯ ಸಾಮಗ್ರಿಗಳನ್ನು ಒದಗಿಸೋಕೆ ಸೂಚನೆ.